ನಾನು DEVARAJ METI, ಲಿಂಗದಳ್ಳಿ. ಈಗ ನಮ್ಮ ತೋಟದಲ್ಲಿ ಒಂದು ಸಣ್ಣ ಕರು, ಮಲೆನಾಡು ಗಿಡ್ಡ ತಳಿಯ ಕರು ತೀರ್ಕೊಂಡಿತ್ತು. ಸೊ ಅದನ್ನು ನಾನೀಗ ಗೋ ನಂದಾಜಲ ಮಾಡಲು ತಯಾರಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ಇಲ್ಲಿ ತೋರಿಸ್ತೀನಿ. ಈಗ ಮೊದಲಿಗೆ ಆ ಕರುವನ್ನು ಬ್ಯಾರಲಲ್ಲಿ ಇಡಿಯಾಗಿ, ಕತ್ತರಿಸದೆ ಇಡಿಯಾಗಿ ಹಾಕಿದ್ದೀನಿ. ಅದಕ್ಕೆ 2 kg organic ಬೆಲ್ಲ ಮತ್ತು ಸಗಣೆ, ಮಜ್ಜಿಗೆ ಮತ್ತು ಗೋಮೂತ್ರ, ಇವುಗಳನ್ನು ಸದ್ಯಕ್ಕೆ ಎಲ್ಲ ವಸ್ತುಗಳನ್ನು ಬ್ಯಾರಲ್ಗೆ ಹಾಕ್ತೀನಿ. ಈಗ ಇದಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಹಾಕಿ ಈ ರೀತಿ ಬಂದೋಬಸ್ತ್ ಮಾಡಿದ್ದೇವೆ. ಇನ್ನೇನು ತಯಾರಾಗುವವರೆಗೂ ತಾಳ್ಮೆಯಿಂದ ಕಾಯಬೇಕು. ಧನ್ಯವಾದಗಳು.